ಅಜ್ಜಿ ಅಜ್ಜಿ, ಪುನಿ ಮಾಮರೆಲ್ಲ ಹೋದ್ರಲ್ಲ, ಸೌಮ್ಯ ಅತ್ತೆ ಮತ್ತೆ ಹೋಗ್ಲಿಲ್ಲಲ್ಲ, ನಮ್ಮನೆಗೆ ಇರ್ತಾರ ಸೌಮ್ಯ ಅತ್ತೆ?
ಹೂನಪ್ಪ, ಇನ್ನೊಂದು 2 ದಿನ ಇರ್ತಾಳೆ ಅನ್ಸುತ್ತೆ, ಅದಕ್ಕೇನೆ ಅವರೇ ಹೋಗಿದ್ದು. ನಿಮ್ಮ ಅತ್ತೆ ಇಷ್ಟು ದಿನ ಬಂದಿಲ್ಲಲ್ಲ ನಮ್ಮೂರಿಗೆ, ಅದಕ್ಕೆ ಒಂದೆರಡು ದಿನ ಇರಲಿ ಅಂತ ಪುನಿ ಮಾಮ ಬಿಟ್ಟೋಗೇನೆ.
ಹೌದಾ ಅಜ್ಜಿ? ಪುನಿ ಮಾಮ ನನಗೆ ಎಷ್ಟೊಂದು ಬಿಚ್ಚಟು ಚಾಕೆಟು ಎಲ್ಲ ತರ್ತಾರೆ ಗೊತ್ತಾ ಅಜ್ಜಿ? ಆ ಮಾಮ ನೋಡಿದ್ರೆ ನನಗೆ ಖುಷಿ ಆಗುತ್ತೆ. ಯಾವಾಗ ಬಂದ್ರು ನನ್ಗೇನಾದ್ರೂ ಜಾಸ್ತಿ ಜಾಸ್ತಿ ಕೊಡಿಸ್ತಾರೆ ಅಜ್ಜಿ. ಅದಕ್ಕೆ ಆ ಮಾಮ ಅಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ ಅಜ್ಜಿ.
ನನಗೆ ಚಿಕ್ಕ ಮಕ್ಕಳಂದ್ರೆ ತುಂಬ ಇಷ್ಟ ಕಣೋ, ನನಗೆ ಫಸ್ಟಿಂದನೂ ಗೊತ್ತು. ಆದರೆ ಯಾಕೋ ಇನ್ನೂ ಅವನಿಗೆ ಇನ್ನೂ ಮಕ್ಕಳೇ ಆಗಿಲ್ಲ, ಇನ್ನು ಯಾವಾಗ ಮನ್ಸು ಮಾಡ್ತಾನೋ ಏನೋ. ಅವನಿಗೂ ಸ್ವಂತ ಮಕ್ಕಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡು. ಬರೀ ಅವರು ಇವ್ರನ್ನ ಮಕ್ಕಳನ್ನ ಮುದ್ದು ಮಾಡೋದೇ ಆತ ಒಂದು.
ಏನು ಹೇಳ್ತಿದ್ಯಾ ಅಜ್ಜಿ? ನಂಗೆ ಏನೂ ಅರ್ಥ ಆಗ್ಲಿಲ್ಲ.
ನಿನ್ಗೇನು ಅರ್ಥ ಆಗೋದು ಬೇಡ ಬಿಡು. ನಿಮ್ಮ ಸೌಮ್ಯತೆಯನ್ನು ನಿಮ್ಮ ತಾತ ಬರಲೇ ಇಲ್ಲಪ್ಪ. ನಿಮ್ಮ ತಾತಂಗೆ ಕೋಳಿ ತಕ ಬಾ ಅಂತ ಹೇಳಿದ್ದೆ. ನಾಟಿ ಕೋಳಿ ಅಲ್ಲೆಲ್ಲನ ಇದ್ದರೆ ಅವರು ಸಾಕ್ಯಾರೆ, ಅವರು ಸಾಕಮಾರು, ಆ ಸಾಕಮಾರು ಮಂತಕ್ಕೆ ಹೋಗಿ ನಾಟಿ ಕೋಳಿ ಒಂದು 3 ಹಿಡ್ಕೊಂಬ ಅಂತ ಹೇಳಿದ್ನಪ್ಪ. ಇವಾಗ ಹೆಂಗೆ ಮಾಡೋದು? ಎಲ್ಲ ನಿಮ್ಮ ಮಾಮಾರು ಅದೇ ಹೋಗ್ಬಿಟ್ರಲ್ಲ. ಹೋಗಿ ನಿಮ್ಮ ಅಮ್ಮಗೆ ಹೋಗಿ ಫೋನ್ ಮಾಡ್ಬೇಕಂತೆ ತಾತುಗೆ. ಅವರೆಲ್ಲ ಹೋದ್ರು, ಸಾಕು, ಬೇಕಂದ್ರೆ ಒಂದು ತಾತ ಅಂತ ಹೇಳಕಪ್ಪ ಹೋಗಿ.
ಹೌದಾ? ಅಮ್ಮಂಗೆ ಫೋನ್ ಮಾಡಿಸ್ಬೇಕಾ ತಾತಂಗೆ? ಸರಿ ಸರಿ, ಹೇಳ್ತೀನಿ.
ಅಮ್ಮ ಯಾಕೆ ಇಲ್ಲೇ ನಿಂತ್ಕೊಂಡೈತೆ? ಅವರೆಲ್ಲರೂ ಒಳಗಿದ್ರು ಅಮ್ಮಗೆ ಏನು ಕೆಲಸ ಇಲ್ವೇ? ಅವ್ರನ್ನೆಲ್ಲ ಅಲ್ಲಿ ಬಿಟ್ಟು ಇಲ್ಲಿ ಬಂದು ನಿಂತ್ಕೊಂಡೈತೆ. ಏನು ಮಾಡ್ತೈತೆ ಇಲ್ಲಿ ನಿಂತ್ಕೊಂಡು? ನಿಮ್ಮಪ್ಪ ಎತ್ತಗೋತೆ ಈಟತ್ತಾರು ಬರಲಿಲ್ಲ. ಅವಾಗಿಂದ ನಿಮ್ಮ ಕಾದು ಕಾದು ಸಾಕಾತಮ್ಮ. ಏನು ಮಾಡ್ತಿದ್ರಿ ಈಟೋ ತನಕ ಹೊಸ ಮಂತಗೆ? ಎಲ್ಲ ಅವಾಗೆ ಬಂದ್ರಲ್ಲಿ, ನೀವ್ಯಾಕೆ ಲೇಟು? ನಾನು ಅವಾಗೆ ಬರ್ತಾ ಇದ್ನಮ್ಮ. ಅಪ್ಪ ಒಂದು ಕ್ಷಣ ಇಲ್ಲಿ ಕೂಕೊಂಡು ಹೋಗೋಣ ಅಂತ ಅಂತು. ಹೊಸ ಮಂತ ಕೂಕೊಂಡು ಬರ್ಬೇಕಾದ್ರೆ ನಾನು ಯಾತನೋ ನಿಮ್ಮಮ್ಮ ನಾಟಿ ಕೋಳಿ ಹೇಳಿತಮ್ಮ, ಎಲ್ಲರೂ ಬಂದರೆ ಅದಕ್ಕೇನೆ ನಿಮ್ಮ ಗಂಡು ಮನೆಯವರೆಲ್ಲ ಬಂದರೆ, ನಿಮ್ಮ ಅತ್ತೆ ಮಾಮ ಎಲ್ಲರೂ, ಅದಕ್ಕೇನೆ ನಿಮ್ಮಮ್ಮ ನಾಟಿ ಕೋಳಿ ಹೇಳಳೆ, ಆ ಸಾಕಮ್ಮ ಸಾಕ್ತಾರೆ, ಹೋಗಿ ಕೇಳ್ಕೊ ಬರ್ತೀನಿ ಅಂತ ಆತ ಒಂದು ಸ್ವಲ್ಪ ತೋತು. ಅಪ್ಪ ಎಟೊತ್ತಾದ್ರೂ ಬರಲಿಲ್ಲ. ನಾನು ಮನೆ ತಕ ಹೋಗ್ನಪ್ಪ, ಅವರೆಲ್ಲರೂ ಮನೆಗೆ ಹೋಯ್ದಾರ ಅಂತ ಅದೇ ಬಂದೆ. ಅಂದರೆ ಇನ್ನೂ ಓಟೊತ್ತು ಮಾಡ್ತಿತ್ತು ಅಪ್ಪಯ್ಯ. ಅದಕ್ಕೆ ನಾನು ಅದೇ ಬಂದೆ, ನೀನೇನಾದರೂ ಮಾಡ್ಕೊಳಪ್ಪ ಅಂತ. ಏನು ಮಾಡ್ತಾವ್ರಮ್ಮ ಪುಣ್ಯವರು? ಇನ್ನೆಲ್ಲ ಪುನಿನೇ, ನೀನು ಎಟೊತ್ತಾದ್ರೂ ಬರಲಿಲ್ಲ, ಅವರು ಅದೇ ಹೋದ್ರು. ಏನು ಪುನಿಯವರು ಹೋದ್ರ? ಏನು ಹೇಳ್ತಿದ್ಯಮ್ಮ ನೀನು? ಪುಣೆ ಏನೋ ಎಮರ್ಜೆನ್ಸಿ ಕೆಲಸ ಐತೆ ಅಂತ ಹೇಳಿ ಹೋದ್ರು. ನಾನು ಅಯ್ಯೋ ಸೌಮ್ಯಂಗನ ಹೇಳಿಲ್ಲಲ್ಲಪ್ಪ ಅಂದರೆ ಆಮೇಲೆ ಫೋನ್ ಮಾಡಿ ಹೇಳ್ತೀವಿ, ಎತ್ತಗೇನು ಹೋಗಲ್ಲ, ತವ್ರ ಮನೆಗೆ ತಾನೇ ಇರೋದು, ಒಂದೆರಡು ದಿನ ಕೇಳ್ರಿ, ಇಷ್ಟು ದಿನ ಬಂದಿಲ್ಲ, ಬೇಕಾದ್ರೆ ಒಂದೆರಡು ದಿನ ಇಕ್ಕೊಂಡು ಕಳಿಸ್ರಿ ಅಂತನ ಹೋದ್ರಮ್ಮ. ಏನಮ್ಮ ಈ ಸುಲಭನಾಗ ಹೇಳ್ತೀಯ, ನಾನು ಬಿಟ್ಟು ಅದು ಹೆಂಗೆ ಹೋಗ್ತಾರ ಅವರು? ಅದಲ್ವಾ ಸೌಮ್ಯ ಬರ್ಲಪ್ಪ, ಅವಳು ಬಂದ್ಮೇಲೆ ಹೋಗುವಿರಂತೆ ಅಂತ. ನೀನು ತಾನೇ ಹೆಂಗೆ ಇದನ್ನ ಮಾಡಿದೆ? ನನ್ನ ಮೊಬೈಲ್ ಕೂಡ ಇಲ್ಲೇ ಬಿಟ್ಟೋಗಿದ್ದೆ ನಾನು. ಹೇಳ್ದ್ವಿ ಕಣೆ, ಅಲ್ಗೂ ಗಂಗಾ ಹೇಳಿದ್ಲು ಸೌಮ್ಯ ಬರೋವರೆಗೂ ಇರ್ರಿ ಇರ್ರಿ ಅಂತ. ಅವರು ಒಂದು 10 ನಿಮಿಷ ಕೂತ್ಕೊಂಡು ವೆಯ್ಟ್ ಮಾಡಿದರು. ನೀನು ಫೋನ್ ಬೇರೆ ಇಲ್ಲೇ ಬಿಟ್ಟೋಗಿದೀಯಾ, ಅದಕ್ಕೆ ರವಿ ಫೋನ್ ಮಾಡಿದ್ರೆ ರವಿ ಇಲ್ಲ ನಾನು ಹೊರಗೆ ಬಂದಿದ್ನಿ ಅಂದ. ನಿಮ್ಮ ಅಪ್ಪ ಇಂತಾಗ ಫೋನ್ ಎಲ್ಲ ಐತೇಳು, ನಮ್ಮ ಫೋನ್ನಾಗೆ ಮಾತಾಡುತ್ತೆ ನಿಮ್ಮ ಅಪ್ಪಯ್ಯ, ಅದಕ್ಕೇನೆ ಬರ್ತಾರೆ ಬಿಡು ಇನ್ನೇನು ಅಂತ ಸುಮ್ಮನಾದರು. ನೀನು ಒಂದು 2 ದಿನ ಇಲ್ಲೇ ಇದ್ದು ಬೇಕಾದ್ರೆ ನೀವೇ ಕರ್ಕೊಂಬರ್ರಿ ಅಂತ ಹೇಳಿ ಎಲ್ಲ ಹೋದರು. ಹೌದಾ? ಮತ್ತು ಅಣ್ಣ ಅದಕ್ಕೆ ಏನು ಮಾಡ್ತಾವ್ರೆ? ಏನಾದರೂ ಒಂದು ಮಾತು ಹೇಳೋದಲ್ಲ ನಮ್ಮ ಅದಕ್ಕೆ ಹುಷಾರಿಲ್ಲ ಅಂತ. ಇದನ್ನ ಯಾರು ಹೇಳಿದ್ರೆ ನಿನಗೆ? ನನಗೆಲ್ಲ ಗೊತ್ತಾಯ್ತು ಬಿಡಮ್ಮ, ಅತ್ತಿಗೆಗೆ ಆಕ್ಸಿಡೆಂಟ್ ಆಗಿತ್ತಂತಲ್ಲ, ನಾನೇ ಗೊತ್ತಿಲ್ಲದೆ ಅತ್ತಿಗೆ ಅಣ್ಣನ ಮೇಲೆ ತುಂಬ ಮುನ್ಸ್ಕೊಂಬಿಟ್ಟೆ. ಈಗ ಗೊತ್ತಾಯ್ತು ಅತ್ತಿಗೆ ಹುಷಾರಿಲ್ಲ, ಆಕ್ಸಿಡೆಂಟ್ ಆಗಿತ್ತು, ಎಲ್ಲೋ ಕೇರಳ ಕರ್ಕೊಂಡು ಹೋಗಿದ್ರಂತಲ್ಲ, ಮೊನ್ನೆ ಇನ್ನೂ ಬಂದಾರೆ. ಅವ್ರನ್ನ ನನಗೇನು ಗೊತ್ತಾಗದೆ, ನನಗೆ ಗೊತ್ತೇ ಇಲ್ಲಮ್ಮ ಅವ್ರಿಗೆ ಆಕ್ಸಿಡೆಂಟ್ ಆಗೈತಂತ ಬಾಯಿಗೆ ಬಂದಂಗೆಲ್ಲ ನಾನು ಮಾತಾಡ್ಬಿಟ್ಟೆ ಮುಂಚ್ಕೊಂಡು. ನಾನು ನೋಡೋಕೆ ಬರಲಿಲ್ಲ ಎಂಬ ಒಂದೇ ಒಂದು ಸಣ್ಣ ಕಾರಣ ಇಟ್ಕೊಂಡು ಮುಂಚ್ಕೊಂಬಿಟ್ಟೆ. ನಾನು ನಿನ್ಗೆ ಅಲ್ಗೂ ಹೇಳ್ತಾನೆ ಇದ್ದೆ, ಬರಲಿಲ್ಲ ಅಂದರೆ ಏನೋ ಕೆಲಸ ಇದ್ದಾವೆ ಅದಕ್ಕೆ ಬಂದಿಲ್ಲ, ಅರ್ಥ ಮಾಡ್ಕೆ ಅರ್ಥ ಮಾಡ್ಕೆ ಅಂದರೆ, ಹಾಂ ನೀನು ಒಂದು ಎಂದನ ಆಯ್ತು ಒಂದಿನ ಅರ್ಥ ಮಾಡ್ಕೊಂಬಕ್ಕೆ ಇದನ್ನು ಮಾಡ್ದೇನೆ. ಇನ್ನು ನಿನ್ಗೆ ಯಾಕೆ ಹೇಳಿರ್ಲಿಲ್ಲ ಅಂದರೆ 6 ತಿಂಗಳವರೆಗೂ ನಿನ್ಗೆ ಯಾವುದೇ ಶಾಕ್ ಆಗೋ ವಿಚಾರಗಳು ಹೇಳ್ಬಾರ್ದು ಅಂತ ಹೇಳಿದ್ರಂತೆ, ಅದಕ್ಕೇನೆ ಸುಮ್ಮನಾಗಿದ್ದು. ಮತ್ತೆ ಹೇಳಿದ್ರೆ ಎಲ್ಲಿ ನಮ್ಮ ಅಣ್ಣ ಅದಕ್ಕೆ ನೋಡೋಕ್ಕೆ ಕೇಳೋಕ್ಕೆ ಕರ್ಕೊಂಡು ಹೋಗೋಂತ ಆಟ ಮಾಡ್ತೀಯ ಅಂತ, ಪುನಿ ಅಷ್ಟು ದೂರ ಹೋಗೋದನ್ನು ಸರಿಯಲ್ಲ ಅಂತ ಹೇಳಿ ನೀನು ಹೇಳೋದೇ ಬೇಡ ಬಂದಮೇಲೆ ಹೇಳೋಣ ಅಂತ ಮಾತಾಡ್ಕೊಂಡು ಹೋದ್ವಮ್ಮ. ಅದನ್ನು ಹೇಳೋವರೆಗೂ ನಿನಗೆ ಸಮಾಧಾನ ಇಲ್ಲ. ಏ ನನಗೆ ಅಣ್ಣ ಅದಕ್ಕೆ ಮೇಲೆ ಹಂಗೆ ಸಿಡಿ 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 ಅಂದ್ಕೊಂಡು ಅವರಿಬ್ಬರ ಮೇಲೂ ಮುಂಚ್ಕೊಂಡೆ. ಹ್ಞೂನಮ್ಮ, ನಾನು ಮಾಡಿದ ತಪ್ಪು, ಅದಕ್ಕೆ ಅಣ್ಣ ಅದಕ್ಕೇನೋ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತೀನಿ. ಅವರೇನು ನೀನು ಕ್ಷಮೆ ಕೇಳಬೇಕಂತ ಅವರೇ ನಿನಗೆ ಪ್ರೀತಿ ತೋರಿಸ್ಲಿಲ್ಲ ಕಣೆ. ನೀನು ಯಾವಾಗ ಅವರು ಸಣ್ಣ ಹುಡುಗಿ ಥರನೇ ನೋಡ್ತಾರೆ. ಹಾಂ, ನೀನು ಯಾವಾಗ ಮಗು ಥರನೇ ಆಡ್ತೀಯ. ನೀನು ನಂದೇ ತಪ್ಪು, ನೀನು ನಂಗೆ ಬೆಳೆಸಿದ್ನಲ್ಲ ಒಬ್ಬ ಮಗಳು ಒಬ್ಬ ಮಗಳು ಅಂತ ನಾನು ಮುದ್ದು ಮಾಡಿ ಹಾಗೇನೆ ಏನು ಕಷ್ಟ ಗೊತ್ತಿಲ್ದಂಗೆ ನಿನ್ನ ಸಾಕದೆ ನೋಡು, ನನ್ನ ತಪ್ಪು. ಇವಾಗ ನನ್ನ ಮೇಲೆ ತಗೊಂಡು ನಾನೇ ಒಯ್ಕೋಬೇಕು ನೀನು ನಂಗೆ ಸಾಕಿದ್ದಕ್ಕೆ. ನಿಂಗೂ ಕಷ್ಟ ಏನೋ ಸುಖ ಏನೋ ಅಂತ ನಾನು ಅವಾಗೇನೇ ನಿಂಗೆ ಅರ್ಥ ಮಾಡಿಸಿದ್ರೆ ಇವತ್ತು ಹಿಂಗೆ ಮಾಡ್ತಿರ್ಲಿಲ್ಲ ನೀನು. ನಾನೇನು ಮಾಡಿದ್ನಮ್ಮ, ಇವಾಗ ನನಗೆ ಗೊತ್ತಾಯ್ತು ಬಿಡು ಪುನಿ ಯಾಕೆ ಹೋಗೇನೆ ಅಂತ, ನನ್ನ ಮೇಲೆ ಮುಂಚ್ಕೊಂಡೇ ಹೋಗೇನೆ ಹಂಗೆ ಅನ್ನಿಸ್ತು. ನಿಮ್ಮ ಅಣ್ಣ ಅದಕ್ಕೆ ಮೇಲೆ ನೀನು ಮುಂಚ್ಕೊಂಡಿದ್ಯಾ, ಅದಕ್ಕೆ ಎಲ್ಲೋ ಬೇಜಾರಾಗಿ ಹೋಗೇನೆ. ಇವಳ್ತಾಗ ಎಷ್ಟು ದಿನ ಎಷ್ಟು ಪರಿಪರಿಯಾಗಿ ಇವಳಿಗೆ ಎಷ್ಟು ಬುದ್ಧಿ ಹೇಳಿದ್ರು ಇವಳು ಬುದ್ಧಿ ಕಲ್ತ್ಕೊಂಬಲ್ಲ ಅಂತಲೇ ಬೇಜಾರಾಗಿ ಬಿಟ್ಟೋಗೇನೆ ಅಂತ ನಾನು ಅಂದ್ಕೊಂತಿದ್ದೀನಿ. ನಿಜ ಏನೇ, ಅವ್ನು ನಿನ್ನ ಮೇಲೆ ಬೇಜಾರಾಗೆ ಹೋಗೇನಾ? ಹ್ಞೂನಮ್ಮ, ನಾನೇ ಬುದ್ಧಿ ಇಲ್ಲದೆ ಏನೇನೋ ಮಾತಾಡ್ಬಿಟ್ಟೆ, ಅದಕ್ಕೇನೆ ಸಿಟ್ಟು ಮಾಡ್ಕೊಂಡು ಮನ್ತಗಳಿಂದ ಬಂದ ಅಂದ್ಕೊಂಡೆ. ಹಾಂ, ಒಂದಿನ ಇದ್ದು ಹೋಗ್ತೀನಿ ಅಂದನು, ಅಲ್ಲಿಂದ ಬಂದ ತಕ್ಷಣನೇ ಹೊಸ ಮಂತಗಳಿಂದನ ರೆಡಿಯಾಗಿ ಹೋಗಾನೆ ಅಂತ ರೂಪಂಗೆ ಹೇಳ್ದಾಗೇನೆ ಅರ್ಥ ಆಯ್ತು ನನಗೆ. ಹಾಂ, ಏನೋ ತಿಕ್ಕಲು ತಿಕ್ಕಲಂಗೆ ಮಾತಾಡಿದ್ಯಾ ನೀನು, ನಿನ್ಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಂತ ಅನ್ಕಂಡೆ. ನಿನ್ನ ಮೇಲೆ ಎಷ್ಟು ಪ್ರೀತಿ ಇಕ್ಕೊಂಡು ನೋಡ್ಕೊಂಬರ್ನ ನೀನು ಒಂದು ಸ್ವಲ್ಪನೂ ಅರ್ಥ ಮಾಡ್ಕೊಂಬಲ್ಲ ಅಲ್ವೇನೆ? ಅವನಾಗತ್ತಿಗೆ ನಿನ್ನ ಜೀವ ಉಳಿಸ್ಕೊಂಡು ಕರ್ಕೊಬಂದಾನೆ. ಹೋಗ್ಲಿ, ಹಾಂ, ನಿಮ್ಮ ಅಣ್ಣ ಅದಕ್ಕೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇಕ್ಕೊಂಡಾರೆ. ನಿಮ್ಮ ಅಣ್ಣ ಏನು ಬಿಡು, ನಿಮ್ಮ ಅದಕ್ಕೆ ನಿನ್ನ ಮಗಳ ಥರ ನೋಡ್ಕೊಂತಾಳಲ್ಲಿ, ಎಷ್ಟು ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ. ಅವಳು ಅರ್ಥ ಮಾಡ್ಕೊಂಡಂಗೆ ಬಾಯಿಗೆ ಬಂದಂಗೆಲ್ಲ ಅಂತೀಯ, ಕೈ ಕಾಲೇ ಹಿಡ್ಕೊಂತೀಯೋ ಯಾಕೆ ಹಿಡ್ಕೊಂತೀಯೋ ನನಗೇನೋ ಒಂದು ಗೊತ್ತಿಲ್ಲ. ಒಟ್ಟು ಅವರಿಬ್ಬರನ್ನೂ ಸಮಾಧಾನ ಮಾಡು. ನೀನು ಹಂಗೆ ಮಾತಾಡ್ಬೇಕಾದ್ರೆ ನನಗೂ ಬೋಲ್ ಸಿಟ್ಟು ಬಂತು.
ಗಂಗಾ ಪಾಪಿ ಎಷ್ಟು ಒಳ್ಳೇಳು. ನಾನೇ ಇನ್ನು ಮೊದಲು ಬಂದಾಗ ಅವಳ ಮೇಲೆ ಹಂಗೇನೆ ಕಿಡಿ ಕಿಡಿ ಕಾರ್ತಿದ್ದೆ. ಇವಾಗ ಗೊತ್ತಾತು ಎಷ್ಟು ಒಳ್ಳೆ ಹುಡುಗಿ ಅಂತ. ನನಗನ್ನಿಸ್ತೈತೆ, ಹಾಂ ಎಲ್ಲ ನಾನು ಕೊಟ್ಟು ಸಲ್ಗೆನೆ ನೀನು ಇವತ್ತಿತ್ತ ಅವತಾರ ಮಾಡ್ತಿದ್ಯಾ, ನನ್ನ ಬುದ್ಧಿನೇ ನಿನಗೂ ಬಂದವೆ ಅಂತನ. ತಪ್ಪು ಎಲ್ಲರೂ ಮಾಡ್ತಾರೆ ಜೀವನದಾಗೆ, ಅದನ್ನು ತಿದ್ಕೋಬೇಕು ಅಷ್ಟೇನೆ. ಇವಾಗ ನೀನು ತಪ್ಪು ಮಾಡಿದ್ಯಾ, ಅದನ್ನು ನೀನೇ ತಿದ್ಕೆ. ಮುಂದೆಂದು ಅಂಥ ತಪ್ಪುಗಳನ್ನ ಮಾಡಕ್ಕೆ ಹೋಗ್ಬೇಡ ಅಷ್ಟೇನೆ. ಇಲ್ಲಾಂದರೆ ನಮ್ಮ ಜೀವನ ನಾವೇ ಕಳ್ಕೊಬೇಕಾಗುತ್ತೆ. ನಿನ್ನ ಮೇಲೆ ಪ್ರೀತಿ ಇಲ್ದಲೆ ಅವನ ಅಷ್ಟು ದೂರ ಕರ್ಕೊಂಡೋಗಿ 2 ವರ್ಷ ತಾಳ್ಮೆಯಿಂದನ ನಿನ್ಗೆ ಹುಷಾರಾಗಿ ಕರ್ಕೊಬಂದಾನೆ. ನಿನ್ನ ಯಾರು ಉಳಿಯೋದೇ ಇಲ್ಲ ಬ್ರೈನ್ ಟ್ಯೂಮರಿಂದ ಅಂತ ಅಂದರು. ಹೆಂಗೋ ಉಳಿಸ್ಕೊಂಡು ಕರ್ಕೊಬಂದಾನೆ. ಇನ್ಮೇಲಾದ್ರೂ ಆ ಮನೆ ಘನತೆ ಗೌರವ ಕಾಪಾಡು. ಸುಮ್ಮನೆ ಈ ಥರ ಸಣ್ಣ ಪುಟ್ಟದಕ್ಕೆಲ್ಲ ಇಲ್ಲಿ ಮುಂಚ್ಕೊಂಡಂಗೆ ಅಲ್ಲೂ ಮುಂಚ್ಕೊಬೇಡ. ಯಾಕಂದ್ರೆ ಇಬ್ಬರು ಹೆಂಡ್ತಿಯರು ಇದ್ಮೇಲೆ ಯಾವುದೆಲ್ಲ ಒಂದಕ್ಕೆ ಗಲಾಟೆ ಆಗ್ತಾನೆ ಇರ್ತವೆ. ಅವನ ಮನಸ್ಸನ್ನ ನೋಯಿಸಬೇಡ. ಅವನೆಷ್ಟು ಒಳ್ಳೇನು, ಎಷ್ಟು ನಿನ್ನ ಮೇಲೆ ಪ್ರೀತಿ ಇಕ್ಕೆನಾನೆ ಎಂಬುದು ಅವನಿಗೆ ಗೊತ್ತು, ನೋಡೋರಿಗೆ ನಮಗೂ ಗೊತ್ತಾಗುತ್ತೆ. ನೀನೇ ಒಂದು ಸ್ವಲ್ಪನೂ ಯೋಚನೆ ಮಾಡಲ್ಲ. ಪ್ರಿಯಮ್ಮ, ನಾನು ಇವಾಗೆ ಹೋಗಿ ಅದಕ್ಕೆ ಅಣ್ಣನ್ನ ಕಾಲು ಹಿಡ್ಕೊಂಡಾದ್ರೂ ತಪ್ಪಾಯ್ತು ಅಂತ ಕೇಳ್ತೀನಿ. ನಿಮ್ಮ ಅಣ್ಣ ಇನ್ನೂ ಮನೆಗೆ ಬಂದಿಲ್ಲ, ಮನೆಯಲ್ಲಿ ಇರಲಿಲ್ಲೇನು? ಆವಾಗ ನಿಮ್ಮ ಜೊತೆಗೆ ಪುನ್ನಿ ಜೊತೆಗೆ ಹೋದಾನೆ, ಈಟತ್ತಾರು ಬರಲಿಲ್ಲ. ಅವ್ರು ಹೋಗ್ಬೇಕಾದ್ರೂ ಇರಲಿಲ್ಲ. ನಿಮ್ಮ ಅಣ್ಣ ಆಗೋತ್ತಿಗೆ ಎಷ್ಟಿದ್ರಾಗೆ ನೀನು ನೋಡ್ಕೆ ಅಂತ ಹೇಳ್ದೆ ಗೊತ್ತೇನು? ಅವಳಿಗೆ ಹುಷಾರಿಲ್ಲ ಅಂದ್ರೂ ಟೈಮ್ ಟೈಮಿಗೆ ಸರಿಯಾಗಿ ಊಟ ಮಾಡಿಕ್ಕು ಸೌಮ್ಯಂಗೆ, ಅದು ಯಾವ ಮಾತ್ರೆಗಳು ಕೊಡಬೇಕು ಅವಳನ್ನ ಕೇಳಿ ಮಾತ್ರೆ ಕೊಡು ಅಂತ ಎಷ್ಟು ಪ್ರೀತಿಯಿಂದ ಹೇಳೋಗೇನೆ. ಅವಾಗ ಬೆಳಿಗ್ಗೆನೇ ನೀನು ಮಾತ್ರ ಅವರಿಬ್ಬರ ಮೇಲೆ ಹಂಗೇನೆ ಏನಾಗೈತೆ ಯಾಕೆ ಬರಲಿಲ್ಲ ಅಂತ ತಿಳ್ಕೊಂಬದಲೇನೆ ಬಾಯಿ ಐತೆ ಎಲ್ಲಿ ಬಿಲ್ಲೋದು ನಾಲ್ಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಒದ್ರು ಬಿಟ್ಟೆ ಹಂಗೇನೆ. ಈಗ ತಪ್ಪಾಯ್ತು ಅಂತ ಕಾಲು ಹಿಡ್ಕೊಂತಮ್ಮ ನಾನು, ನಂದೇ ತಪ್ಪಾಯಿತು, ಏನೋ ಮಾಡ್ಕೆ ಹೋಗು, ಏನಾನ ಮಾಡಿ ಒಂದಾಗ್ರಿ, ಇನ್ಮೇಲೆ ಇಂಥ ತಪ್ಪು ಕೆಲಸಗಳು ಮಾಡಬೇಡ. ಸರಿಯಮ್ಮ ಆಯಿತು. ಅತ್ಗೆ ಅತ್ಗೆ ಏನು ಸೌಮ್ಯ, ಯಾಕನ ಬೇಕಿತ್ತೆ? ಅದಕ್ಕೆ ನನಗೆ ಕ್ಷಮಿಸ್ಬಿಡಿ ಅದಕ್ಕೆ, ನನ್ನ ತಪ್ಪಾಗ್ಬಿಡ್ತು. ನಿಮ್ಗೆ ಹುಷಾರಿಲ್ಲ ಅಂತ ನಂಗೆ ನಿಜವಾಗೂ ಗೊತ್ತಿರಲಿಲ್ಲ ಅದಕ್ಕೆ. ಅದಕ್ಕೆ ನೀವು ನನ್ನ ನೋಡೋಕೆ ಬರಲಿಲ್ಲ ಅಂತ ನಿಮ್ಮ ಮೇಲೆ ಮುಂಚ್ಕೊಂಡೆ. ಅಷ್ಟು ಸಾಲದು ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡಿದೆ. ನನಗೆ ಕ್ಷಮಿಸಿ ಅದಕ್ಕೆ. ಮಾಡ್ತೀಯ ಎದಳು ಸೌಮ್ಯ, ತೆಗಿ, ಎಂಥ ಕೆಲಸ ಮಾಡ್ತಿದ್ಯಾ? ಮನೆ ಹೆಣ್ಮಕ್ಳು ಎಲ್ಲನ ಸೊಸೆರ್ ಕಾಲು ಹಿಡ್ಕೊಂತಾರೆ, ನಾವಿನ್ನೂ ಹೆಣ್ಮಕ್ಳು ಕಾಲು ಹಿಡ್ಕೋಬೇಕು. ಮನೆ ಹೆಣ್ಮಕ್ಳು ಅಂತಾನ. ತೆಗಿ, ಇಂಥವೆಲ್ಲ ಮಾಡಬೇಡ, ಎದ್ದಳ ಮೇಲೆ. ನೀನು ಬೇಕಂತ ಹಿಂಗೆ ಮಾಡಿದೇನು? ನಿನಗೆ ಗೊತ್ತಿಲ್ಲ ನನಗೆ ಹುಷಾರಿಲ್ಲ ಅಂಬೋದು. ನಾವು ನಿನ್ಗೆ ಹೇಳಿಲ್ಲ, ನಮ್ಮದು ತಪ್ಪೆ. ಯಾಕಂದರೆ ಯಾಕೆ ಹೇಳಿಲ್ಲ ಅಂದರೆ ನಿನ್ನ ಆರೋಗ್ಯ ದೃಷ್ಟಿಯಿಂದ ಹೇಳಿಲ್ಲ ಅಷ್ಟೇ. ಪುನಿ ನಾನೇ ನೋಡ್ಕೊಂಡು ಸಮಾಧಾನದಾಗ ಹೇಳ್ತೀನಿ ಅಂತ ಅದನ್ನ ಹೇಳೋಣ ಅಂತಾನೆ ಈಗ ಕರ್ಕೊಬಂದಾನೆ. ಅಲ್ಲಿವರೆಗೂ ಸುಮ್ಮನಿರಲಿಲ್ಲ ನೀನು ಅಷ್ಟೇ. ನಿಂದೇನು ತಪ್ಪಿಲ್ಲ, ಎದಳಮ್ಮ ಮೇಲೆ. ನಿನಗೆ ಗೊತ್ತಿಲ್ಲದೇನೆ ಹಂಗೆ ಮಾತಾಡಿದ್ಯಾ ಅಷ್ಟೇ. ಗೊತ್ತಿದ್ರೆ ನೀನು ಯಾಕೆ ಮಾತಾಡ್ತಿದ್ದೇಳು? ಎದಳ ಮೇಲೆ. ನನಗೆ ಕ್ಷಮಿಸ್ತೀರಾ ಅದಕ್ಕೆ? ಅಂತ ದೊಡ್ಡ ದೊಡ್ಡ ಮಾತೆಲ್ಲ ಯಾಕೆ ಆಡ್ತೀಯ ಸೌಮ್ಯ? ನೀನೇನು ತಪ್ಪು ಮಾಡಿದ್ಯಾ ಅಂತ ನಿನಗೆ ಇಷ್ಟಕ್ಕೂ ನಾನು ಕ್ಷಮಿಸ್ಬೇಕು ಹೇಳು? ನೀನೇನು ತಪ್ಪು ಮಾಡಿಲ್ಲ, ನಿನ್ಗೆ ಗೊತ್ತಿಲ್ಲದೆ ಹಂಗೆ ಮಾತಾಡಿದ್ಯಾ ಅಷ್ಟೇ. ಸರಿ, ಹ್ಞೂ ಪುನಿಯವ್ರು ಹೋದರು, ಹೇಳೋಗಪ್ಪ ಅಂತಂದರೆ ಏನದು ಅರ್ಜೆಂಟ್ ಕಾಲ್ ಬಂತು ಅಂತನ ಹೋದ. ಫೋನ್ ಮಾಡಿ ಕೇಳು ಯಾಕೆ ಹೋದ್ರು ಅಂತ. ನಾನೇನು ಮುಂಚ್ಕೊಂಡಿಲ್ಲ ಹೋಗು. ನಾನು ಯಾಕೆ ಮುಂಚ್ಕೊಂಬಂದೆ ಹೇಳು, ನನಗೆ ಗೊತ್ತು ನಿನಗೆ ವಿಚಾರ ಗೊತ್ತಿಲ್ಲ ಅಂತ. ಪುನಿ ನಾನೇ ಹೇಳ್ತೀನಿ ಅಂದ. ಇಲ್ಲಾಂದ್ರೆ ನಾವು ಅವಾಗೇ ಹೇಳ್ತಿದ್ವಿ. ಯಾಕಂದ್ರೆ ಅವನಿಗಿಂತೂ ಚೆನ್ನಾಗಿ ನಿನ್ನ ಆರೋಗ್ಯದ ವಿಚಾರ ನಮಗೇನು ಗೊತ್ತಿಲ್ಲ ನೋಡು. ಅವನಾದರೆ ಕರೆಕ್ಟಾಗಿ ಹೇಳ್ತಾನೆ, ನಿನ್ಗೆ ಯಾವಾಗ ಹೆಂಗೆ ಅಂತ ಅವನಿಗೆ ಗೊತ್ತಿರುತ್ತಂತ ಸುಮ್ಮನೆ ಆದ್ವಿ ಅಷ್ಟೇನೆ. ಅದಕ್ಕೆ ಹೊಸ ಮನೆ ಹತ್ರ ಹೋದಾಗ ಹೇಳಿದ್ರು, ಅವಾಗೇ ನನಗೆ ಗೊತ್ತಾಗಿದ್ದು. ಅಣ್ಣ ಎಲ್ಲಿ ಅತ್ಗೆ? ಸರಿ ಸರಿ, ನಾನೇನು ಅನ್ಕಮಲ್ಲ, ನಿಮ್ಮ ಅಣ್ಣ ಎಲ್ಲ ಹೋಗಿರ್ ಬರ್ತಾರೆ. ಪುನಿಯವ್ರಿಗೆ ಫೋನ್ ಮಾಡು ಹೋಗು. ಎಲ್ಲ ಇದ್ದಾರೆ ಏನು ಹೋದ್ರೋ ಇಲ್ಲ ಅಂತ. ನನ್ನ ಮೇಲೆ ಮುಂಚ್ಕೊಂಡಿಲ್ಲ ತಾನೇ? ಇಲ್ಲ ಕಣಮ್ಮ, ನಿನ್ನ ಮೇಲೆ ಯಾಕೆ ಮುಂಚ್ಕೆ ಮನೆ ಹೇಳು ಸೌಮ್ಯ. ಏನಿಲ್ಲ ಹೋಗಿ, ನಿಂದೇನು ತಪ್ಪಿಲ್ಲ. ಹೋಗಿ ಫೋನ್ ಮಾಡು ಹೋಗಿ ಪುನಿಗೆ, ಅವ್ರು ಎಲ್ಲಿ ಹೋದ್ರು ಏನು ಎತ್ತ ಕೇಳೋಗು. ನಾನು ನಿಮ್ಮ ಅಣ್ಣ ಎತ್ತಾಗ ಹೋದ್ರು ನೋಡ್ತೀನಿ. ಹೋಗು ಹೋಗಿ, ನಿನ್ನ ಗಂಡವ್ರು ಎಲ್ಲೋದ್ರು ಎತ್ತಾಗೆ ಮನೆ ಕಡೆಗೆ ಹೋದ್ರ ಇಲ್ವಾ, ಯಾಕೆ ಬಿಟ್ಟೋದ್ರು ಅಂತ ಕೇಳೋಗಿ ಹೋಗಿ. ಅಪರೂಪಕ್ಕೆ ಬಂದಾಳೆ ಇರ್ಲಿ ಅಂತ ಹೋಗಿರ್ತಾರೆ, ಏನೋ ಅರ್ಜೆಂಟ್ ಕೆಲಸ ಇರುತ್ತಂತ. ಇವರು ಇನ್ನೇನು ಬಂದ್ವಿ ನೋಡಿದ್ವಲ್ಲ ಅಂತ ಹೋಗಿರ್ತಾರೆ. ಒಂದೆರಡು ದಿನ ಇಲ್ಲೇ ಸೌಮ್ಯ ಇರಲಿ ಅಂತ ಆರಾಮಾಗಿ ನಗ್ನಗ್ತಾ ಇರು, ಇದನ್ನ ತಲೆಗೆ ಹಾಕೆ ಬೇಡ. ಸರಿ ಅತ್ತಿಗೆ, ಇವಾಗೆ ಹೋಗಿ ಪುನಿ ಫೋನ್ ಮಾಡ್ತೀನಿ. ಅವಳು ಏನೋ ತಿಳಿದೆ ಹಂಗೆಲ್ಲ ಮಾತಾಡಳೆ, ಅದನ್ನೇನು ಮನ್ಸಿಗೆ ಹಚ್ಕೆ ಬೇಡ ಗಂಗಾ. ನೀವು ಏನತ್ತೆ ಅವಳಂಗೆ ಮಾತಾಡ್ತೀರಾ? ನನಗೆ ಗೊತ್ತಿಲ್ವಾ ಅವಳಿಗೆ ವಿಚಾರ ಗೊತ್ತಿಲ್ಲ ಅಂತ? ಮತ್ತೆ ಅದನ್ನೇನು ದೊಡ್ಡದು ಮಾಡಕ್ಕೆ ಹೋಗ್ಬೇಡಿ, ಈಗೆಲ್ಲ ಸರಿ ಆತಲ್ಲ, ಆರಾಮಾಗಿರೋಣ. ಸರಿ ಅಮ್ಮ, ನಿಮ್ಮ ಅಮ್ಮಗೆ ಫೋನ್ ಮಾಡಿದೆ, ಮೂರು ಕೋಳಿ ತತ್ತ ಅಂತ ಹೇಳಿದ್ದೆ, ಅವ್ರು ಹೋದ್ರಲ್ಲ, ಇವಾಗ ಏನು ಬೇಡ ಇನ್ನೊಂದ್ಸರಿ ಬಂದಾಗ ತರ್ಮೆಂತೆ ಅಂತ, ಸಾಕು ಬೇಕಾದ್ರೆ ಒಂದು ತಕಬಾ ಅಂತ ಹೇಳಕ್ಕಿಲ್ಲ. ಹ್ಞೂ, ಪಾರ್ಥು ಫೋನ್ ಮಾಡಿದ್ದ, ಮಾಮುಗೆ ಹೇಳ್ದೆ ಒಂದು ತಕಬಾರ ಮಾಮ ಸಾಕು ಅಂತ. ಸೌಮ್ಯ ಇದ್ದಾಳಲ್ಲ ಮಾಡಿ ಕಣೆ ಹೇಳ್ರಿ. ಸರಿ ಅಮ್ಮ ಆಯಿತು, ಹಂಗಾರೆ ಹೋಗಿ ಈರುಳ್ಳಿ ಬೆಳ್ಳುಳ್ಳಿ ಸೋಸಕ್ಕೆ ತಕೊಬತ್ತೀನಿ ಹೋಗಿ. ಹ್ಞೂ ಸರಿ ಅತ್ತೆ.